ರಾಜಧಾನಿ ಬೆಂಗಳೂರಲ್ಲಿ ಬೆಳಗ್ಗೆಯೇ ಮೋಡ ಕವಿದ ವಾತಾವರಣವಿತ್ತು. ಇವತ್ತು ಉತ್ತರ ಒಳನಾಡು ಮತ್ತು ದಕ್ಷಿಣ ಒಳನಾಡಿನ ಬಹುತೇಕ ಎಲ್ಲ ಜಿಲ್ಲೆಗಳಲ್ಲಿ ಮಳೆಯಾಗುವಂತಹ ಸಾಧ್ಯತೆ ಇದೆ. ನಿನ್ನೆ ಅಂದರೆ ಏಪ್ರಿಲ್ ಹನ್ನೊಂದರಿಂದ ಇವತ್ತು ಬೆಳಗ್ಗೆ ಎಂಟು ಗಂಟೆಯವರೆಗೆ ಧಾರವಾಡ, ಶಿವಮೊಗ್ಗ, ಬಾಗಲಕೋಟೆ, ಬೆಳಗಾವಿ, ಚಿಕ್ಕಮಗಳೂರು, ಯಾದಗಿರಿ, ಗದಗ, ರಾಯಚೂರು, ವಿಜಯನಗರ, ಉಡುಪಿ, ಕೊಪ್ಪಳ, ದಾವಣಗೆರೆ ಮತ್ತು ಕೊಡಗು ಜಿಲ್ಲೆಗಳಲ್ಲಿ ಮಳೆಯಾಗಿದೆ. ಬಾಗಲಕೋಟೆ ಜಿಲ್ಲೆಯ ಬಸ್ನೂರಿನಲ್ಲಿ ಮೂವತ್ತೇಳು ಪಾಯಿಂಟ್ ಐದು ಮಿಲಿಮೀಟರ್, ಶರಣ ಸಿರಸಂಗಿಯಲ್ಲಿ ಮೂವತ್ತೇಳು ಪಾಯಿಂಟ್ ಐದು ಮಿಲಿಮೀಟರ್, ಮೆಲ್ಕಂದ ಬಿ ಮೂವತ್ತಾರು ಮಿಲಿಮೀಟರ್, ಅಚನೂರು ಮೂವತ್ನಾಲ್ಕು ಪಾಯಿಂಟ್ ಐದು ಮಿಲಿಮೀಟರ್, ದಂಗಾಪುರ್ ಇಪ್ಪತ್ತೇಳು ಮಿಲಿಮೀಟರ್, ಫಿರೋಜಾಬಾದ್ ಇಪ್ಪತ್ತೇಳು ಮಿಲಿಮೀಟರ್, ಮಡರಿ ಇಪ್ಪತ್ನಾಲ್ಕು ಮಿಲಿಮೀಟರ್, ಸರಡಗಿ ಬಿ ಇಪ್ಪತ್ತೆರಡು ಪಾಯಿಂಟ್ ಐದು ಮಿಲಿಮೀಟರ್, ರುದ್ರವಾಡಿ ಇಪ್ಪತ್ತು ಮಿಲಿಮೀಟರ್, ದರ್ಗಸಿರೂರು ಇಪ್ಪತ್ತು ಮಿಲಿಮೀಟರ್, ಹಿರೂರು ಮೂವತ್ತೈದು ಮಿಲಿಮೀಟರ್, ಚಿಕ್ಕಬನೂರು ಇಪ್ಪತ್ತೆರಡು ಪಾಯಿಂಟ್ ಐದು ಮಿಲಿಮೀಟರ್, ತುಂಬಗಿ ಇಪ್ಪತ್ತ ಎರಡು ಮಿಲಿಮೀಟರ್, ಅಂಜುಟಗಿ ಇಪ್ಪತ್ತೊಂದು ಮಿಲಿಮೀಟರ್, ಸಾಸ್ನೂರು ಹತ್ತೊಂಬತ್ತು ಪಾಯಿಂಟ್ ಐದು ಮಿಲಿಮೀಟರ್, ತೊಗಲೂರು ಮೂವತ್ತೆರಡು ಪಾಯಿಂಟ್ ಐದು ಮಿಲಿಮೀಟರ್, ಸುಲ್ತಾನ್ಬಾದ್ ಇಪ್ಪತ್ತೈದು ಮಿಲಿಮೀಟರ್, ಮರಖಂಡಿಯಲ್ಲಿ ಇಪ್ಪತ್ತೊಂದು ಮಿಲಿಮೀಟರ್, ವರವಟ್ಟಿಯಲ್ಲಿ ಇಪ್ಪತ್ತೊಂದು ಮಿಲಿಮೀಟರ್, ಶಿವಮೊಗ್ಗದ ಅಚಪುರದಲ್ಲಿ ಇಪ್ಪತ್ತೈದು ಮಿಲಿಮೀಟರ್, ಕಲ್ಮನೆ ಹದಿನೆಂಟು ಪಾಯಿಂಟ್ ಐದು ಮಿಲಿಮೀಟರ್, ಚಿಟ್ಟೂರು ಹದಿಮೂರು ಪಾಯಿಂಟ್ ಐದು ಮಿಲಿಮೀಟರ್, ಬಾಲೂರು ಆರು ಪಾಯಿಂಟ್ ಐದು ಮಿಲಿಮೀಟರ್, ಅಮಟಕೊಪ್ಪ ಐದು ಮಿಲಿಮೀಟರ್, ಕಮಟಗಿ ಇಪ್ಪತ್ತೆರಡು ಮಿಲಿಮೀಟರ್, ಮಗನೂರು ಹದಿನೆಂಟು ಮಿಲಿಮೀಟರ್, ಜಂಬಲದಿನ್ನಿ ಹದಿಮೂರು ಪಾಯಿಂಟ್ ಐದು ಮಿಲಿಮೀಟರ್, ಭಾಗವತಿ ಹನ್ನೊಂದು ಮಿಲಿಮೀಟರ್, ತೋಟದೂರು ಇಪ್ಪತ್ತು ಪಾಯಿಂಟ್ ಐದು ಮಿಲಿಮೀಟರ್, ಬನ್ನರ ಹನ್ನೆರಡು ಮಿಲಿಮೀಟರ್, ನಿಡುವಳೆ ಎಂಟು ಪಾಯಿಂಟ್ ಐದು ಮಿಲಿಮೀಟರ್, ಹೊರನಾಡು ಏಳು ಪಾಯಿಂಟ್ ಐದು ಮಿಲಿಮೀಟರ್, ಅಗಲಗಂಡಿ ಆರು ಮಿಲಿಮೀಟರ್, ನೇಸರ್ಗಿ ಇಪ್ಪತ್ತೊಂದು ಪಾಯಿಂಟ್ ಐದು ಮಿಲಿಮೀಟರ್, ಕೊಟ್ಟಲಗಿ ಹತ್ತೊಂಬತ್ತು ಪಾಯಿಂಟ್ ಐದು ಮಿಲಿಮೀಟರ್, ಸುಟಗಟ್ಟಿ ಹತ್ತೊಂಬತ್ತು ಮಿಲಿಮೀಟರ್, ಮರ್ಕಂಬಿ ಹದಿನೆಂಟು ಮಿಲಿಮೀಟರ್, ಹರುಗೊಪ್ಪ ಹದಿನಾರು ಪಾಯಿಂಟ್ ಐದು ಮಿಲಿಮೀಟರ್, ಹಗರಟಗಿ ಹದಿನೆಂಟು ಪಾಯಿಂಟ್ ಐದು ಮಿಲಿಮೀಟರ್, ಪರಸನಹಳ್ಳಿ ಹದಿಮೂರು ಪಾಯಿಂಟ್ ಐದು ಮಿಲಿಮೀಟರ್, ಮರ್ನಾಲ್ ಹನ್ನೊಂದು ಪಾಯಿಂಟ್ ಐದು ಮಿಲಿಮೀಟರ್, ಅಗ್ನಿ ಹನ್ನೊಂದು ಪಾಯಿಂಟ್ ಐದು ಮಿಲಿಮೀಟರ್, ಬೈಲ್ಕುಂಟಿ ಹನ್ನೊಂದು ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಸೊ ಸುಮಾರು ಹದಿಮೂರು ಜಿಲ್ಲೆಗಳಲ್ಲಿ ನಿನ್ನೆ ಮಳೆಯಾಗಿದೆ. ಇವತ್ತು ಕೂಡ ಹವಾಮಾನ ಇಲಾಖೆಯ ವರದಿಯ ಪ್ರಕಾರ ಉತ್ತರ ಒಳನಾಡಿನ ಬಾಗಲಕೋಟೆ, ಬೆಳಗಾವಿ, ಬೀದರ್, ಗದಗ, ಕಲಬುರಗಿ, ಕೊಪ್ಪಳ, ರಾಯಚೂರು, ವಿಜಯಪುರ ಮತ್ತು ಯಾದಗಿರಿ ಜಿಲ್ಲೆಯಲ್ಲಿ ಮಳೆ ಆಗುತ್ತೆ. ದಕ್ಷಿಣ ಒಳನಾಡಿನ ಬಳ್ಳಾರಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ಚಿತ್ರದುರ್ಗ, ದಾವಣಗೆರೆ, ಹಾಸನ, ಕೊಡಗು, ಕೋಲಾರ, ಮಂಡ್ಯ, ಮೈಸೂರು, ರಾಮನಗರ, ಶಿವಮೊಗ್ಗ, ತುಮಕೂರು ಮತ್ತು ವಿಜಯನಗರದಲ್ಲಿ ಇವತ್ತು ಮಳೆ ಆಗ್ಲಿಕ್ಕಿದೆ. ಇವತ್ತು ಮಳೆ ಅಂತ ಹೇಳಿದ್ರೆ ಏಪ್ರಿಲ್ ಹದಿಮೂರರ ಬೆಳಗಿನ ಎಂಟು ಗಂಟೆಯವರೆಗೆ ಉತ್ತರ ಒಳನಾಡು ಮತ್ತು ದಕ್ಷಿಣ ಒಳನಾಡಿನ ಜಿಲ್ಲೆಗಳಲ್ಲಿ ಮಳೆ ಆಗುತ್ತೆ ಅಂತ ಹೇಳಿ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ಕೊಟ್ಟಿದೆ. ಹವಾಮಾನ ಇಲಾಖೆ ಮತ್ತು ಕಂದಾಯ ಇಲಾಖೆ ಹಂಚಿಕೊಂಡಿರುವಂತಹ ಮಾಹಿತಿಯ ಪ್ರಕಾರ ಕರಾವಳಿ ಭಾಗದಲ್ಲಿ ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ವಾಡಿಕೆಯ ಮಳೆಗಿಂತ ಈ ಬಾರಿ ಜಾಸ್ತಿ ಮಳೆ ಆಗಿರುವಂಥದ್ದು. ಜೊತೆಗೆ ಉತ್ತರ ಒಳನಾಡು ಭಾಗದಲ್ಲೂ ಕೂಡ ಚೆನ್ನಾಗಿ ಮಳೆ ಆಗ್ತಾ ಇದೆ. ದಕ್ಷಿಣ ಒಳನಾಡಿನಲ್ಲಿ ಮಳೆಯ ಕೊರತೆ ಸ್ವಲ್ಪ ಇರುವಂಥದ್ದು ಕಂಪ್ಯಾರಿಟಿವ್ಲಿ ವಾಡಿಕೆಗೆ ಹೋಲಿಕೆ ಮಾಡಿದ್ರೆ. ಸೊ ಇವತ್ತು ಉತ್ತರ ಒಳನಾಡು ಮತ್ತು ದಕ್ಷಿಣ ಒಳನಾಡು ಈ ಎರಡೂ ಭಾಗದಲ್ಲೂ ಕೂಡ ಹಗುರದಿಂದ ಕೂಡಿದಂತಹ ಮಳೆ ಆಗುತ್ತೆ ಅಂತ ಹೇಳಿ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ಕೊಟ್ಟಿದೆ.